ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸಲ್ಲಿ MS Excel practical class 18 ಇದರಲ್ಲಿ ನಾವು ಒಂದು ಫಾರ್ಮ್ಯಾಟ್ ಆ್ಯಸ್ ಟೇಬಲ್ ಬಗ್ಗೆ ತಿಳಿದುಕೊಂಡಿದ್ದೇವೆ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಆ ವಿಡಿಯೋದ ಲಿಂಕ್ ಹಾಕ್ತೀನಿ. ದಯವಿಟ್ಟು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class MS Excel practical class 19. ಇದರಲ್ಲಿ ನಾನು ಸೆಲ್ ಸ್ಟೈಲ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೆಲ್ ಸ್ಟೈಲ್ಸ್ ಅಂದರೆ ನಾವು ಡೇಟಾ ಇರ್ತದೆ, ನಮ್ಮ ಎಕ್ಸೆಲ್ ಶೀಟ್ದಲ್ಲಿ ಮಾಡಿದಂಥ ಒಂದು ಡೇಟಾವನ್ನು ನಾವು ಕಲರ್ಫುಲ್ ಆದಂಥ ಒಂದು ಅಟ್ರಾಕ್ಟಿವ್ ಆದಂಥ ಒಂದು ಹೈಲೈಟ್ ಆಗಿ ನಾವು ತೋರಿಸಲಿಕ್ಕೆ ಸೆಲ್ ಸ್ಟೈಲ್ಸನ್ನು ಉಪಯೋಗ ಮಾಡ್ಕೋಬೇಕಾಗ್ತದೆ. ಸೊ ಅವುಗಳನ್ನ ಯಾವ ರೀತಿ ಉಪಯೋಗ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ಕ್ಲಾಸ್ದಲ್ಲಿ ನೋಡೋಣ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನಾನು ಪ್ಲೇಲಿಸ್ಟ್ನಲ್ಲಿ ಎಲ್ಲ ವಿಡಿಯೋಗಳನ್ನ, ಪ್ರತಿಯೊಂದು ಕ್ಲಾಸದ ವಿಡಿಯೋಗಳನ್ನ ನಾನು ಪ್ಲೇಲಿಸ್ಟ್ನಲ್ಲಿ ಇಟ್ಟಿದ್ದೀನಿ. ಸೊ ನೀವು ಪ್ರತಿಯೊಂದು ಪ್ಲೇಲಿಸ್ಟ್ ಓಪನ್ ಮಾಡಿ ಪ್ರತಿ ಕ್ಲಾಸ್ಗಳನ್ನ ನೋಡಿಕೊಂಡು ನೀವು ಕೂಡ ಕಂಪ್ಯೂಟರ್ ಶಿಕ್ಷಣ ಪೂರ್ಣಗೊಳಿಸ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳುತ್ತಾ, ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಮತ್ತು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿರಿ ಎಂದು ನಾನು ನಿಮ್ಮಲ್ಲಿ ಕೇಳುತ್ತಾ, ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸ್ 19 ನೋಡೋಣ. ಓಕೆ, ಸೊ ಇವಾಗ ನಾನು MS ಎಕ್ಸೆಲನ್ನು ಓಪನ್ ಮಾಡ್ಕೋತೀನಿ. ಸೊ ಆಲ್ರೆಡಿ ನಾನು ಏನು ಮಾಡಿದ್ದೀನಪ್ಪ ಅಂದರೆ ಇಲ್ಲಿ ನಂಬರ್ಸ್, ಟೈಟಲ್ ನಂಬರ್ಸ್ ಕೊಟ್ಟಿದ್ದೀನಿ 1 to 100 ಅಂತೇಳಿ, ಮತ್ತು ಇಲ್ಲಿ 1 to 100 ತನಕ ನಾನು ಏನು ಮಾಡಿದ್ದೀನಿ ಇಲ್ಲಿ ಎಲ್ಲನೂ ಟೈಪ್ ಮಾಡಿ ಇಟ್ಟಿದ್ದೀನಿ. ಸೊ ಯಾವಾಗ ಇವತ್ತಿನ ಕ್ಲಾಸ್ದಲ್ಲಿ ನಾವು ಸೆಲ್ ಸ್ಟೈಲ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಓಕೆ, ಸೊ ಇವತ್ತಿನ ಕ್ಲಾಸು ಸೆಲ್ ಸ್ಟೈಲ್ಸ್. ಓಕೆ, ಇಲ್ಲಿ ಬರ್ತಕ್ಕಂಥ ಕೆಲವೊಂದು ಸೆಲ್ ಸ್ಟೈಲ್ಸ್ಗಳನ್ನ ನಾನು ಇವತ್ತಿನ ಕ್ಲಾಸಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇವುಗಳನ್ನೆಲ್ಲನೂ ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡಿದ ನಂತರ ನಾವು ಇಲ್ಲಿ ಸೆಲ್ ಸ್ಟೈಲ್ಸ್ಗೆ ಬರಬೇಕು. ಸೆಲ್ ಸ್ಟೈಲ್ಸಲ್ಲಿ ಬರಬೇಕು. ಮತ್ತು ಫಸ್ಟ್ ಏನಿದೆಪ್ಪ ಅಂದರೆ ಗುಡ್, ಬ್ಯಾಡ್ ಆ್ಯಂಡ್ ನ್ಯೂಟ್ರಲ್ ಅಂತಿದೆ. ಸೊ ಯಾವಾಗ ನಾವು ನೋಡ್ಕೋಬೋದು ಇಲ್ಲಿ ನಾರ್ಮಲ್, ಫಸ್ಟ್ ನಮ್ದು ಇರ್ತಕ್ಕಂಥದ್ದು ನಾರ್ಮಲ್. ಆಮೇಲೆ ಬ್ಯಾಡ್ ಅಂದರೆ ಈ ಪ್ರಕಾರ ನಮ್ಗೆ ಏನಾಗ್ತದೆ, ಟೆಕ್ಸ್ಟ ಕಲರ್ಫುಲ್ಲಾಗಿ ಕಾಣ್ತದೆ. ಗುಡ್ ಅಂದರೆ ಪ್ರಕಾರ ಕಾಣ್ತದೆ. ಸೊ ನೋಡ್ಕೋಬೋದು. ಸೊ ಇಲ್ಲಿ ಗುಡ್ ಅಂದ್ರೆ ಈ ಥರ ಒಂದು ಟೆಕ್ಸ್ಟ್ ಕಾಣ್ತದೆ, ಆಮೇಲೆ ಕಲರು ಕಾಣ್ತದೆ. ಆಮೇಲೆ ಇಲ್ಲಿ ಸೊ ಅಲ್ಲಿ ಕಲರು ಚೇಂಜ್ ಆಗ್ತದೆ, ಮತ್ತು ಬ್ಯಾಕ್ಗ್ರೌಂಡ್ ಕಲರು, ಟೆಕ್ಸ್ಟ್ ಕಲರು ಎಲ್ಲನೂ ಏನಾಗ್ತದಪ್ಪ ಅಂದರೆ ಇಲ್ಲಿ ಚೇಂಜ್ ಆಗ್ತದೆ. ಓಕೆ, ಸೊ ಇವಾಗ ಡೇಟಾ ಆ್ಯಂಡ್ ಮಾಡೆಲ್ದಲ್ಲಿ ಇವಾಗ ಏನಿದೆಪ್ಪ ಅಂದರೆ ಇಲ್ಲಿ ಡೇಟಾ ಆ್ಯಂಡ್ ಮಾಡೆಲ್. ಸೊ ಇದರಲ್ಲಿ ಇಲ್ಲಿ ಕ್ಯಾಲ್ಕುಲೇಷನ್ದಲ್ಲಿ ಈ ಥರ ಕಾಣ್ತದೆ, check cell, okay, explanatory, input. So ಈ ಪ್ರಕಾರ ಪ್ರತಿ ಒಂದರಲ್ಲಿ ಏನಾಗ್ತದಪ್ಪ ಅಂದರೆ ಅದರದೇ ಅಂಥ ಸ್ಟೈಲನ್ನು ಇಲ್ಲಿ ಸೆಲ್ ಸ್ಟೈಲ ತೋರಿಸ್ತದೆ. ಓಕೆ, ಸೊ ಇಲ್ಲಿ ನೋಡ್ಕೋಬೋದು. ಓಕೆ, ವಾರ್ನಿಂಗ್ ಟೆಕ್ಸ್ಟ್. ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ titles and headings. Okay, titles and ಹೆಡ್ಡಿಂಗ್ಸ್ದಲ್ಲಿ first one heading 1. Heading 1 ಅಂದ್ರೆ ಫಸ್ಟ್ ಟೈಟಲ್ ಏನು ಹೆಡ್ಡಿಂಗ್ ಏನಿರ್ತದೆ ದೊಡ್ಡದಾಗಿರ್ತದೆ. ಓಕೆ, ಸೊ ಅದಕ್ಕಿಂತನೂ ಸಣ್ಣದು ಯಾವುದಪ್ಪ ಅಂದರೆ ಇಲ್ಲಿ ಹೆಡ್ಡಿಂಗ್ 2. ಸೊ ಇಲ್ಲಿ ಕಮ್ಮಿ ಹಾಕುವಂತ ಬರ್ತದೆ ಸೈಜ್. ಓಕೆ, ಹೆಡ್ಡಿಂಗ್ 3, ಹೆಡ್ಡಿಂಗ್ 4 ಮತ್ತು ಇಲ್ಲಿ ಟೈಟಲ್ದಲ್ಲಿ ಈ ಪ್ರಕಾರ ನಮ್ಮದು ಟೆಕ್ಸ್ಟ ಕಾಣ್ತದೆ. ಇಲ್ಲಿ ಟೋಟಲ್ದಲ್ಲಿ ಸೊ ಡಬಲ್ ಲೈನ್ ಎಲ್ಲನೂ ಏನು ಬರ್ತದೆ, ಬಾರ್ಡರ್ಸ ಬಂದಿರ್ತವೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ themed, okay, themed cell styles. Themed ಸೆಲ್ ಸ್ಟೈಲ್ಸ್ದಲ್ಲಿ ಇಲ್ಲಿ ಪರ್ಸೆಂಟೇಜ್ ಪ್ರಕಾರ ನಾವೇನು ಮಾಡ್ಬೋದು, ಇಲ್ಲಿ ಕಲರನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಇಲ್ಲಿ ಆಲ್ರೆಡಿ ಏನದಾವು ಸೆಟ್ ಇದ್ದಿರ್ತವೆ. ಸೊ ನಾವು ಮೌಸನ್ನು ಹೋಗಿ ಮೌಸ್ ಕ್ಲಿಕ್ ಮಾಡಿದ್ರೆ ಅಪ್ಲೈ ಆಗ್ತದೆ. ಸೊ ಈ ಪ್ರತಿಯೊಂದು ನಾವು ಈ ಪ್ರಕಾರ ಏನು ಮಾಡ್ಕೋಬೋದು, ಇಲ್ಲಿ ಸೆಲ್ ಸ್ಟೈಲ್ಸನ್ನು ನೋಡ್ಕೊಂಡು ನಮಗೆ ಬೇಕಾದಂಥ ಸೆಲ್ ಸ್ಟೈಲ್ಸನ್ನು ನಾವಿಲ್ಲಿ ಅಪ್ಲೈ ಮಾಡ್ಕೋಬೋದು. ಓಕೆ, ಸೊ ನೋಡ್ಕೋಬೋದು ಇಲ್ಲಿ. ಓಕೆ, ಸೊ ಇಷ್ಟೆಲ್ಲ ಇದಾವೆ. ಸೊ ಅದರ ನಂತರ ಇಲ್ಲಿ ನಂಬರ್ ಫಾರ್ಮ್ಯಾಟ್ ಅಂತ ಬರ್ತದೆ. ಸೊ ಅದರ ನಂತರ ಯಾವ್ದು ಬರ್ತದೆ ಇಲ್ಲಿ? Number format. Number ಫಾರ್ಮ್ಯಾಟ್ದಲ್ಲಿ ಫಸ್ಟ್ ಒನ್ ಕಾಮಾ ಆಗ್ತದೆ. ಸೊ ಕಾಮಾ ತಗೊಂಡಾಗ ನಾವು ಏನು ಬರ್ತದೆ, ಪ್ರತಿಯೊಂದು ನಂಬರ್ ಮುಂದೆ 1.00, ಹಂಗೆ ಪ್ರತಿ ನಂಬರ್ ಮುಂದೆ ಏನು ಬರ್ತವೆ, .00 ಬಂದಿರ್ತವೆ. ಇಲ್ಲಿ ಕಾಮಾ ಬ್ರಕೆಟ್ ಜೀರೋದಲ್ಲಿ ತೊಗೊಂಡು ಅಂದ್ರೆ ನಂಬರ್ಸ್, ಓನ್ಲಿ ನಂಬರ್ಸ್ ಅಷ್ಟೇ ಬಂದಿರ್ತವೆ. ಸೊ ಇಲ್ಲಿ ಕಾಮಾ ಅಂದ್ರೆ 000 ಬಂದಿರ್ತವೆ. ಮತ್ತು ಕಾಮಾ ಬ್ರಕೆಟ್ ಜೀರೋ ಇದ್ದಿತ್ತಪ್ಪ ಅಂದರೆ ಇಲ್ಲಿ ಬರೀ ನಂಬರ್ಸ್ ಅಷ್ಟೇ ಬಂದಿರ್ತವೆ, ಫ್ಲೋಟಿಂಗ್ ಪಾಯಿಂಟ್ಸ್ ಇರೋದಿಲ್ಲ, ಓನ್ಲಿ ಇಂಟೀಜರ್ ನಂಬರ್ಸ್ ಅಷ್ಟೇ ಇಲ್ಲಿ ಇದ್ದಿರ್ತವೆ. ಸೊ ಇಲ್ಲಿ ಕರೆನ್ಸಿ ಅಂತಂದರೆ, ಸೊ ಕರೆನ್ಸಿ ಮೇಲೆ ಮೌಸಲ್ಲಿ ಕ್ಲಿಕ್ ಮಾಡಿದರೆ ನಮ್ಮ ರುಪೀಸ್ ಸಿಂಬಲ್ ಬರ್ತದೆ, ಮತ್ತು ಏನು ಬರ್ತಾವೆ, ಫ್ಲೋಟಿಂಗ್ ಪಾಯಿಂಟ್ಸ್ ಬರ್ತಾವೆ, ಡೆಸಿಮಲ್. ಓಕೆ, ಡೆಸಿಮಲ್ ಪಾಯಿಂಟ್ಸಲ್ಲಿ ಬಂದಿರ್ತವೆ. ಸೊ ಆ ಡೆಸಿಮಲ್ ಪಾಯಿಂಟ್ಸ್ ಬೇಡ ಆಗಿತ್ತಪ್ಪ ಅಂದರೆ ಇಲ್ಲಿ ಕರೆನ್ಸಿ ಈ ಪ್ರಕಾರ ನಾವು ಈ ಕರೆನ್ಸಿಯನ್ನು ಬ್ರೆಕೆಟ್ದಲ್ಲಿ ಜೀರೋ ಇರ್ತಕ್ಕಂಥ ಕರೆನ್ಸಿ ತೊಗೋಬೋದು. ಮತ್ತು ಇಲ್ಲಿ ಡೆಸಿಮಲ್ ಪಾಯಿಂಟ್ಸ ಬರೋದಿಲ್ಲ, ಓನ್ಲಿ ಇಂಟೀಜರ್ ನಂಬರ್ಸ್ ಅಷ್ಟೇ ಇಲ್ಲಿ ಬಂದಿರ್ತವೆ. ಓಕೆ, ಇದು ಕರೆನ್ಸಿ, ಇದು ಪರ್ಸೆಂಟೇಜ್ದೊಳಗಡೆ ತೋರಿಸ್ತದೆ, ಪರ್ಸೆಂಟೇಜ್ ಸಿಂಬಲ್ ಬರ್ತದೆ. ಮತ್ತು ಇಲ್ಲಿ ಕಂಪ್ಲೀಟಾಗಿ ಅದೇನಾಗ್ತದಪ್ಪ ಅಂದ್ರೆ ಎಲ್ಲನೂ 00 ಅದ್ರ ಜೊತೆಗೆ ಆ್ಯಡ್ ಆಗ್ತದೆ, ಪ್ರತಿಯೊಂದು ನಂಬರ್ಗೆ 00 ಆ್ಯಡ್ ಆಗ್ತದೆ. ಓಕೆ, ಸೊ ಇಷ್ಟು. ಸೊ ಈಗ ನಾನು ಏನು ಮಾಡ್ಕೋತೀನಪ್ಪ ಅಂದರೆ ಇಲ್ಲಿ ಹೋಗಿ ಇಲ್ಲಿ ನೋಟ್ ಸೆಲೆಕ್ಟ್ ಮಾಡ್ಕೋತೀನಿ. ನೋಟ್ ಸೆಲೆಕ್ಟ್ ಮಾಡ್ಕೊಂಡು ಮತ್ತೆ ಪುನಃ ಇಲ್ಲಿ ಸೆಲ್ ಸ್ಟೈಲ್ಸ್ದಲ್ಲಿ ಬಂದು ಇಲ್ಲಿ ಕರೆನ್ಸಿ ತಗೋತೀನಿ. ಓಕೆ, ಇಲ್ಲಿ ಕರೆನ್ಸಿ ತಗೋತೀನಿ. ಸೊ ಇವೆರಡು ಸ್ಟೈಲನ್ನು ಇಲ್ಲಿ ಮಾಡ್ತೀನಿ, ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಎರಡು ಸ್ಟೈಲನ್ನು, ಕರೆನ್ಸಿ ಒಂದು ಮತ್ತು ಇಲ್ಲಿ ನೋಟ್ ಒಂದು. ಸೊ ಇವಾಗ ಎರಡು ಸ್ಟೈಲನ್ನು ನಾನು ಇಲ್ಲಿ ಸೆಲ್ ಸ್ಟೈಲ್ಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಕೋಬೋದು, ಸೆಲ್ ಸ್ಟೈಲ್ಸಲ್ಲಿ ರುಪೀಸ್ ಸಿಂಬಲ್ ಬಂದಿದೆ, ಮತ್ತು ಏನಾಗಿದೆಪ್ಪ ಅಂದರೆ ಇಲ್ಲಿ ಕಲರು ಚೇಂಜ್ ಆಗಿದೆ. ಓಕೆ, ಸೊ ಇಷ್ಟು ಈ ಪ್ರಕಾರ ನಾವೇನು ಮಾಡ್ಬೋದಪ್ಪ ಅಂದ್ರೆ ನಮ್ಮ ಡೇಟಾಗೆ ಒಂದು ಸೆಲ್ ಸ್ಟೈಲ್ಸನ್ನು ಹಾಕಿ ಒಂದು ಅಟ್ರಾಕ್ಟಿವ್ ಡೇಟಾಗಿ ಕಾಣಿಸೋ ಹಂಗೆ ನಾವಿಲ್ಲಿ ಮಾಡ್ಕೋಬೋದು, ಕಲರ್ಫುಲ್ ಅಂತ ಡೇಟಾವನ್ನು ನಾವಿಲ್ಲಿ ಮಾಡ್ಕೋಬೋದು. ಸೊ ಇಷ್ಟು ಇವತ್ತಿನ ಒಂದು ಕ್ಲಾಸ್ದಲ್ಲಿ ನಾನು ನಿಮಗೆ ಸೆಲ್ ಸ್ಟೈಲ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ಈ ಒಂದು ಕ್ಲಾಸು ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿರಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಕ್ಲಾಸನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.